ಧೀರ ಮಹಿಳೆ ಒನಕೆ ಓಬವ್ವಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ: ಮುರಳೀಧರ್ ರಾವ್ ಕುಲಕರ್ಣಿ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಮತ್ತು ವೀರ ವನಿತೆ ಒನಕೆ ಓಬವ್ವ ವೃತ್ತದಲ್ಲಿ ಜಯಂತಿಯನ್ನು ಆಚರಿಸಲಾಯಿತು. ಗ್ರೇಡ್ ಟು ತಹಸೀಲ್ದಾರ್ ಮುರಳೀಧರ್ ಕುಲಕರ್ಣಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೂಜೆಯನ್ನ ಸಮರ್ಪಿಸಿ ಮಾತನಾಡಿ, ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿದಿರುವ ಐತಿಹಾಸಿಕ ಸ್ಥಳಗಳಲ್ಲಿ ಚಿತ್ರದುರ್ಗವೂ ಒಂದು. ಚಿತ್ರದುರ್ಗ ಎಂದಾಕ್ಷಣ ನೆನಪಾಗುವುದೇ ಹೈದರಾಲಿಯ ಸೈನ್ಯದೊಂದಿಗೆ ಏಕಾಂಗಿಯಾಗಿ ಹೋರಾಡಿದ ವೀರವನಿತೆ ಒನಕೆ ಓಬವ್ವ. ಆಕೆಯ ಸಾಹಸದ ಕತೆ ಎಂದಿಗೂ ಅಜರಾಮರ. ಇಂತಹ ಧೀರ ಮಹಿಳೆ ಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ ಮತ್ತು ಅವರ ಶೌರ್ಯ ಸಾಹಸಗಳನ್ನ ಆದರ್ಶಗಳನ್ನ ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ನಾಗಪ್ಪ ಕಲ್ಮನೆ ಸಮಾಜದ ಮುಖಂಡರು ಮಾತನಾಡಿ, ಒನಕೆ ಓಬವ್ವ ಹದಿನೆಂಟನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ, ಛಲವಾದಿ ಸಮುದಾಯದ ಕಹಳೆಯ ಮುದ್ದ ಹನುಮಪ್ಪನ ಹೆಂಡತಿ. ಹೈದರಾಲಿಯ ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಈಕೆಯು ತನ್ನ ಒನಕೆಯನ್ನ ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನ ಎದುರಿಸಿ ಎದುರಾಳಿಯ ಕತ್ತಿಗೆ ಬಲಿಯಾದಳು. ಒನಕೆ ಓಬವ್ವಳ ಹೆಸರು ಚಿತ್ರದುರ್ಗದ ಇತಿಹಾಸದಲ್ಲಿ ಮರೆಯಾಗಲಾರದ್ದು. ಆಕೆಯನ್ನ ಕರ್ನಾಟಕದ ವೀರ ವನಿತೆಯರಲ್ಲಿ ಒಬ್ಬಳೆಂದು ಪರಿಗಣಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಮುಸ್ತಫಾ ಶಿರಸ್ತೆದಾರರು, ರಾಮಣ್ಣ ಬಂಕದಮನೆ, ಪ್ರಶಾಂತ ಬೆರಳಿನ ಶರಣಪ್ಪ ಕಾಳೆ, ಲಕ್ಷ್ಮಣ್ ಕಾಳೆ, ಹನುಮಪ್ಪ ಚಲ್ವಾದಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಅಂತಂದು ಅದನ್ನು ನೋಡಿ ಹೊರಗಡೆ ಬಂದು ತನ್ನ ಸ್ಥಳದ ಮೇಲೆ ನಿಂತು ಶತ್ರುಗಳು ನಮ್ಮ ಇದ್ರ ಅಂತಂದು ಅದನ್ನ ಈ ಕಾಳಿ ಊದುವುದರ ಮುಖಾಂತರ ಸೈನಿಕರ ಜೊತೆಗೂಡಿ ಆ ಕೋಟೆಯನ್ನು ರಕ್ಷಿಸಿದ ಮಹತ್ತರವಾದ ಈ ತಾಯಿಯನ್ನು ನಾವು ಮರೆಯಲು ಸಾಧ್ಯವಿಲ್ಲ. ಅದಕ್ಕೆ ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು. ಮುಂದಿನ ದಿನಮಾನಗಳಲ್ಲಿ, ಯಾಕಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಮಾಡುವುದು ಸರ್ಕಾರದ ನಿಯಮ. ಈ ತಾಯಿಯ ಬಗ್ಗೆ ಹಿತನುಡಿಗಳು ಹೇಳಿದ ನಮ್ಮ ತಹಸೀಲ್ದಾರ್ ಮತ್ತು ನಾಗಪ್ಪ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಮುಂದಿನ ದಿನಮಾನ ಇದೇ ತಿಂಗಳ ನಮ್ಮ ಹಿರಿಯರು ಏನ ನಿರ್ಣಯ ತಗೊಂಡ್ರೆ ಆ ಜಯಂತಿಯನ್ನು ಸರ್ಕಾರದಿಂದ ಸ್ವಲ್ಪ ಕೊಡ್ತಾರಲ್ಲ, ಅದ್ರ ಜೊತೆಗೆ ನಾವು ಇನ್ನೊಂದ್ ಸ್ವಲ್ಪ ಕೈಗೆ ಜೋಡಿಸಿ ಆ ತಾಯಿಯ ಒಂದು ಮೆರವಣಿಗೆ ಮಾಡಿದ್ರು ತಪ್ಪಾಗಲಾರದು ಎಂದು ನಾನು ಈ ಮೂಲಕ ಹೇಳ್ತಾ, ಈ ದಿನ ಈ ತಿಂಗಳ ಆಗದೇ ಇದ್ದರೆ ಮುಂಚ ಸರ್ಕಾರದಿಂದ ಏನೇ ಅನುದಾನ ಬಂದರೂ ಅದನ್ನು ತೆಗೆದುಕೊಂಡು ನಮ್ಮ ಕೈಲಾದಷ್ಟ ಸಹಾಯ ನಾವು ಮಾಡಿಕೊಂಡು ನಮ್ಮ ಸಮಾಜದ ಹಿರಿಯರ ಜೊತೆಗೆ ಮುಖಂಡರ ಜೊತೆಗೆ ಚರ್ಚೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಬೃಹತ್ ಮೆರವಣಿಗೆ ತಾಯಿಯ ವಿಚಾರಗಳನ್ನು ಇಡೀ ನಮ್ಮ ರಾಜ್ಯದ ತುಂಬಾ ಹರಡಲಿ ಅಂತಂದೇಳಿ ಹಿತನುಡಿಗಳು ಹೇಳುವ ಆ, ಸಂಭಾಷಣೆ ಮಾಡುವಂತ ಹಿರಿಯರನ್ನು ಕರೆಸಿ ಈ ತಾಯಿಯ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಹೇಳಿಸುವಂತ ಮಾತುಗಳನ್ನು ಮಾತಾಡಿಸಬೇಕಂತಂದೇಳಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡಿಕೊಂಡು ಸಮಾಜದ ಹಿರಿಯರು ಮತ್ತು ಮುಖಂಡರು, ಸ್ನೇಹಿತರು, ಯುವಕರು ಸೇರಿಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ತಾಯಿಯ ಮೆರವಣಿಗೆ ಮಾಡೋಣ ಎಂದು ಈ ಮೂಲಕ ನಾನು ಹೇಳುತ್ತಿದ್ದೇನೆ. ಜೈ.